ನಮಸ್ಕಾರ ವೀಕ್ಷಕರೇ, BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. kushtagi ತಾಲೂಕಿನ ಹನುಮಸಾಗರ ಪಟ್ಟಣ ಪಂಚಾಯಿತಿ ಮೇಲ್ದರ್ಜೆಗೆ ಏರಲು ಕಾರಣೀಭೂತರಾಗಿದ್ದಾರೆ ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರನ್ನು ಹನುಮಸಾಗರ ಗ್ರಾಮಸ್ಥರು ಶುಕ್ರವಾರ ಸನ್ಮಾನಿಸಿದರು. kushtagi ಪಟ್ಟಣದ ಶಾಸಕರ ಸರ್ಕಾರಿ ಕಾರ್ಯಾಲಯಕ್ಕೆ ಭೇಟಿ ನೀಡಿದ ಹನುಮಸಾಗರ ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಶಾಸಕರಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ ಧನ್ಯವಾದಗಳನ್ನು ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಬಿಜೆಪಿ ಮಂಡಲ ನಿಕಟಪೂರ್ವ ಅಧ್ಯಕ್ಷ ಬಸವರಾಜ್ ಹಳ್ಳೂರ್, 2011ರ ಜನಗಣತಿ ಸಂದರ್ಭದಲ್ಲಿ ಹನುಮಸಾಗರ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕು ಎಂದು ಶಾಸಕ ದೊಡ್ಡನಗೌಡ ಪಾಟೀಲ್ ಅವರು ಅಂದಿನ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದರು. ಆದರೆ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಲು ಗ್ರಾಮದ ಜನಸಂಖ್ಯೆಯಲ್ಲಿ ಸುಮಾರು 126 ಜನಸಂಖ್ಯೆ ಕಡಿಮೆ ಇದ್ದಾರೆ ಎಂದು ಕಾರಣ ನೀಡಿ ಸರ್ಕಾರ ಕೈಬಿಟ್ಟಿತ್ತು. ಇಂದು ಸಹ ಶಾಸಕರಾಗಿರುವ ದೊಡ್ಡನಗೌಡ ಎಚ್ ಪಾಟೀಲರು ಕಾಳಜಿ ವಹಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿದ್ದರ ಪರಿಣಾಮ ಹನುಮಸಾಗರ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಲು ಕಾರಣವಾಯಿತು ಎಂದು ಗ್ರಾಮಸ್ಥರ ಪರವಾಗಿ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹನುಮಸಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರುದ್ರಪ್ಪಗೌಡ ಗೊಡಪ್ಪನವರ್ ಸೇರಿದಂತೆ ಸದಸ್ಯರು, ಗ್ರಾಮದ ಮುಖಂಡರು, ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು.
ಈ ಹಿಂದೆ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬರು ತಾಲೂಕಾ ಕೇಂದ್ರಗಳನ್ನು ಮತ್ತು ಪಟ್ಟಣ ಪಂಚಾಯತಿಗಳನ್ನು, ಗ್ರಾಮ ಪಂಚಾಯತಿಗಳನ್ನು ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯತಿಗಳನ್ನು ಆದೇಶ ಮಾಡಿದಾಗ ಕೇವಲ 126 ಜನಸಂಖ್ಯೆ ಕಡಿಮೆ ಆದ ಕಾರಣ ಅವತ್ತಿನ ದಿನಮಾನಗಳಲ್ಲಿ ದೊಡ್ಡನಗೌಡ ಪಾಟೀಲ್ ಸಾಹೇಬರು ನಮ್ಮ ಕ್ಷೇತ್ರದ ಶಾಸಕರಿದ್ದರು. ಅವ್ರ ಜೊತೆ ನಾನು ಮತ್ತು ಹನುಮಸಾಗರ ಗ್ರಾಮದ ಹಲವಾರು ಹಿರಿಯರು ಅವಾಗೂ ಪ್ರಯತ್ನ ಪಟ್ವಿ. ಆದರೆ 2011ರ ಸೆನ್ಸಸ್ ಪ್ರಕಾರ, ಜನಗಣತಿ ಪ್ರಕಾರ 126 ಜನಸಂಖ್ಯೆ ಕಮ್ಮಿ ಇದ್ದ ಪ್ರಯುಕ್ತ ಅವಾಗ ಆಗಲಿಲ್ಲ. ಆದರೆ ಸುದೈವ ಇವತ್ತ ಮತ್ತೆ ದೊಡ್ಡನಗೌಡ ಪಾಟೀಲ್ ಸಾಹೇಬರು ನಮ್ಮ ಕ್ಷೇತ್ರದ ಶಾಸಕರಾಗಿದ್ದ ಇವತ್ತು ಹನುಮಸಾಗರ ಗ್ರಾಮ ಪಂಚಾಯಿತಿ ಪಟ್ಟಣ ಪಂಚಾಯಿತಿಯಾಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ ಹನುಮಸಾಗರ ಗ್ರಾಮದ ಎಲ್ಲ ಜನರ ವತಿಯಿಂದ, ಮಹಾಜನತೆ ವತಿಯಿಂದ.
2013ರಲ್ಲಿ ಶಾಸಕನಾಗಿದ್ದ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿಯೇ ಬಹುದೊಡ್ಡ ಗ್ರಾಮ ಪಂಚಾಯಿತಿಯಾಗಿರುವ ಹನುಮಸಾಗರ ಗ್ರಾಮವನ್ನು ಪಟ್ಟಣ ಪಂಚಾಯಿತಿ ಆಗಬೇಕೆಂಬ ಬಹಳಷ್ಟು ಪ್ರಯತ್ನ ಪಟ್ಟಿದ್ದೆ.
ಗ್ರಾಮದ ಜನಸಂಖ್ಯೆಯಲ್ಲಿ 128 ಜನ ಕಡಿಮೆ ಇದ್ದರ ಪರಿಣಾಮ ಮೇಲ್ದರ್ಜೆಗೆ ಏರಲು ಆಗಿದ್ದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಸಚಿವರಿಗೆ ಭೇಟಿಯಾಗಿ ಹಲವಾರು ಬಾರಿ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದೆ. ನನ್ನ ನಿರಂತರ ಪ್ರಯತ್ನದ ಫಲವಾಗಿ ಹನುಮಸಾಗರ ಪಟ್ಟಣ ಪಂಚಾಯಿತಿಯಾಗಲು ಸಾಧ್ಯವಾಯಿತು. ಅಲ್ಲಿಯ ಜನರ ಕನಸು ಈಡೇರಿದೆ. ಇನ್ನು ಮುಂದೆ ಅಭಿವೃದ್ಧಿ ಪೂರಕ ಕೆಲಸಗಳು ನಡೆಯುತ್ತವೆ ಎಂದು ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ತಮ್ಮನ್ನು ಭೇಟಿಯಾದ ಮಾಧ್ಯಮದವರಿಗೆ ತಿಳಿಸಿದರು.
ಈಗಾಗಲೇ ಎಲ್ರಿಗೂ ಗೊತ್ತಿರೋ ಹಾಗೆ ಬಹಳ ದಿವಸಗಳಿಂದಲೂ ಕೂಡ ದೊಡ್ಡ ಪಂಚಾಯಿತಿ, ಅದು ಪಟ್ಟಣ ಪಂಚಾಯತಿ ಆಗಬೇಕು ಅಂತಕ್ಕಂಥ ಆಸೆ ಇತ್ತು. ನಾನು 2013ರಲ್ಲಿ ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತಿಂದ ಕೂಡ ಪ್ರಯತ್ನ ಪಟ್ಟೆ. ಕೇವಲ 126, 128 ಜನರು ಅದಕ್ಕೆ ಕಂಬಿದ್ದಕ್ಕೆ ಅವತ್ತು ಮಾಡೋಕ್ಕಾಗಿರಲಿಲ್ಲ. ಅವತ್ತು ಇರ್ತಕ್ಕಂಥ ಇದೇ CM Siddaramaiah ಅವರನ್ನು ಭೇಟಿ ಮಾಡಿದ್ವಿ ಮತ್ತು ಅಲ್ಲಿ ಅವತ್ತು ಸಚಿವರು ಕೂಡ ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದು. ಅವರು ಒಂದು ಮಾತನ್ನು, ಇಲ್ಲ ಈಗ ಸುಮಾರು 200 ಪಟ್ಟಣಗಳು ಈ ರೀತಿ ರಿಜೆಕ್ಟ್ ಆಗಿದ್ದಾವೆ, ನಾವೊಂದು ಅದನ್ನು ರಿಸ್ಟ್ರಿಕ್ಷನ್ ಹಾಕಿವಿ ಇಷ್ಟಿರಲೇಬೇಕು ಅಂತೇಳಿ. ಅದು ಇಲ್ಲದೇ ಇರೋ ಸಂದರ್ಭದಲ್ಲಿ ಒಂದು ಮಾಡಿದ್ರೆ ಮತ್ತೆ ಎಲ್ಲವೂ ಮಾಡ್ಬೇಕಾಗತ್ತೆ, ಮಾಡೋಕ್ಕಾಗಲ್ಲ ಅಂತಕ್ಕಂಥ ಮಾತನ್ನು ಅವತ್ತು ಹೇಳಿದ್ರು. ಮತ್ತು ನಿರಂತರವಾಗಿರ್ತಕ್ಕಂಥ ಪ್ರಯತ್ನದ ಫಲವಾಗಿ ಇವತ್ತು ಪಟ್ಟಣ ಪಂಚಾಯತಿ ಆಗಿದೆ. ಅಲ್ಲಿ ಜನರ ಕನಸು ಕೂಡ ಆಗಿತ್ತು ಇದು ಪಟ್ಟಣ ಪಂಚಾಯತಿ ಆಗಬೇಕು ಅಂತಕ್ಕಂಥದ್ದು ಇವತ್ತಾಗಿದೆ. ಒಂದು ರೀತಿ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ ಕೆಲಸಗಳು ನಡೀತೇವೆ ಅಂತಕ್ಕಂಥ ಭಾವನೆ ನಮ್ಮೆಲ್ಲರೂ ಕೂಡ ಇದೆ.